ನಾಡದೇವತೆ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯ ಒಂದು ಸೇವೆಗಳು ಏನಿದೆ ಅದನ್ನು ಏಕಾಏಕಿ ಪ್ರಾಧಿಕಾರ ಅಥಾರಿಟಿ ಏನಿದ್ದಾರೆ ಅವರು ಪಂಚಾಮೃತ ಅಭಿಷೇಕ ಮತ್ತು ಏಕವಾರ ಅಭಿಷೇಕವನ್ನು ಯಾವುದೇ ಭಕ್ತರಿಗೂ ಕೂಡ ಇದನ್ನು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಐನೂರೈವತ್ತು ರೂಪಾಯಿ ಅನಿವಾರ್ಯತೆಯಲ್ಲಿ ಈಗ ಯಾರು ಅಭಿಷೇಕ ಕೊಡಲೇಬೇಕು ಅಂತ ಇರ್ತಾರೆ ಅವರು ಐನೂರೈವತ್ತು ರೂಪಾಯಿ ಭರಿಸಿ ಒಂದು ಸೇವೆಯನ್ನು ಮಾಡುವ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ನಮಗೆ ಸರ್ಕಾರ ಎಲ್ಲೋ ಗ್ಯಾರಂಟಿ ಯೋಜನೆಗೆ ಹಣ ಸಂಗ್ರಹ ಮಾಡಲಿಕ್ಕೆ ಸಾಧ್ಯವಾಗದೆ ಇದು ಧಾರ್ಮಿಕ ಕ್ಷೇತ್ರದ ಮೇಲೂ ಪರೋಕ್ಷವಾಗಿ ಒಂದು ಹಣ ಸಂಗ್ರಹ ಮಾಡೋ ಹುನ್ನಾರ ನಡೆಸಿದೆ ಅಂತ ನನ್ನ ನನ್ನ ಒಂದು ಅಭಿಪ್ರಾಯ. ಏಕೆಂದರೆ ಶ್ರೀ ತಾಯಿ ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಆದಾಗಿಂದನೂ ಪಂಚಾಮೃತ ಅಭಿಷೇಕ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಜೊತೆಗೆ ಏಕವಾರ ಅಭಿಷೇಕ ಪ್ರಾಧಿಕಾರ ರಚನೆ ಆಗಕ್ಕೆ ಮುಂಚೆ ಪಂಚಾಮೃತ ಅಭಿಷೇಕ ನೂರ ಹತ್ತಿತ್ತು, ಅದನ್ನು ಇನ್ನೂರ ಇಪ್ಪತ್ತು ಮಾಡಿದ್ರು. ಇನ್ನೂರ ಇಪ್ಪತ್ತಿದ್ದಂಥ ಏಕವಾರ ಅಭಿಷೇಕವನ್ನು ಮುನ್ನೂರು ರೂಪಾಯಿ ಮಾಡಿದ್ರು. ಮುನ್ನೂರು ರೂಪಾಯಿ ಇರತಕ್ಕಂಥದ್ದು ಏಕದಶವಾರ ಅಭಿಷೇಕವನ್ನು ಐನೂರೈವತ್ತು ರೂಪಾಯಿ ಮಾಡಿದರು. ಈಗ ಏಕಾಏಕಿ ಇನ್ನೂರಿಪ್ಪತ್ತು ಮತ್ತು ಮುನ್ನೂರರ ಸೇವೆಯನ್ನು ರದ್ದು ಮಾಡುವ ಮುಖಾಂತರ, ಅಂದರೆ ಇದೇನು ಅಧಿಕೃತವಲ್ಲ, ಅನಧಿಕೃತವಾಗಿ ಮಾಡಿದ್ದಾರೆ. ಏಕೆಂದರೆ ರಶೀದಿ ಹಾಕ್ತಕ್ಕಂತಹ ನೌಕರರು ಏನಿದ್ದಾರೆ, ಸರ್ ನಮಗೆ ಕಾರ್ಯದರ್ಶಿಗಳ ಸೂಚನೆ ಇದೆ, ನಾವು ಕೊಡ್ಲಿಕ್ಕೆ ಬರೋದಿಲ್ಲ, ನೀವೇನಿರೋ ಅಲ್ಲಿ ಪ್ರಶ್ನೆ ಮಾಡು ಅಂತ ಹೇಳಿದ್ರು. ಅಲ್ಲಿ ಪ್ರಶ್ನೆ ಮಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತೇಳಿ ಮಾಧ್ಯಮದಲ್ಲಿ ಈ ಒಂದು ನಮ್ಮ ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಈಗ ಏನು ಇಪ್ಪತ್ತೈದು ತರಹದ ಸೇವೆಗಳಿದೆ, ಕುಂಕುಮಾರ್ಚನೆ ಇಪ್ಪತ್ತು ರೂಪಾಯಿಂದ ಹಿಡಿದು ಒಂದು ದಿನದ ಅನ್ನದಾಸೋಹಕ್ಕೆ ಹದಿನೈದು ಸಾವಿರ ರೂಪಾಯಿ ಇದೆ. ಅದರಲ್ಲಿ ಹಂತ ಹಂತವಾಗಿ ವಿವಿಧ ವಿವಿಧ ಸೇವೆಗಳ ಒಂದು ದರಪಟ್ಟಿ ಈಗ ಈ ಒನ್ ಟುಡೇ ಈಗಲೂ ಕೂಡ ಚಾಮುಂಡಿ ಬೆಟ್ಟದಲ್ಲಿದೆ. ಪಂಚಾಮೃತ ಅಭಿಷೇಕ ಇನ್ನೂರ ಇಪ್ಪತ್ತು ರೂಪಾಯಿ ಅಂತ ಬೋರ್ಡ್ ಹಾಕಿದ್ಮೇಲೆ, ಏಕವಾರ ಅಭಿಷೇಕ ಮುನ್ನೂರು ರೂಪಾಯಿ ಹಾಕಿದ್ಮೇಲೆ ಆ ರಶೀದಿಯನ್ನು ಕೊಡ್ತಕ್ಕಂಥದ್ದು ಪ್ರಾಧಿಕಾರದ ಕರ್ತವ್ಯ, ಅವ್ರದ ಅವರ ಡ್ಯೂಟಿ ಅದು. ಅದು ಬಿಟ್ಟು ಇವರು ಪ್ರಾಧಿಕಾರ ರಚನೆ ಮಾಡಿದ್ಮೇಲೆ ಒಂದಲ್ಲ ಒಂದು ಈ ರೀತಿಯ ಗೊಂದಲಗಳು, ಈ ರೀತಿಯ ಭಕ್ತರ ಭಾವನೆಗೆ ಧಕ್ಕೆ ತರೋದು ಎಷ್ಟು ಸರಿ? ಯಾರೋ ಒಬ್ಬ ಬಡವ ಅವರ ಮಗಳು ಬರ್ತಡೇಗೋ ವೆಡ್ಡಿಂಗ್ ಆ್ಯನಿವರ್ಸರಿಗೋ ಒಂದು ತಾಯಿಗೆ ಒಂದು ಅಭಿಷೇಕ ಮಾಡಿಸ್ಬೇಕು ಅಂತೇಳಿ ಅವನು ಒಂದು ಅಭಿಷೇಕ ಬರ್ಸ್ಲಿಕ್ಕೆ ಹೋಗ್ತಾನೆ. ಅವ್ನಿಗೇನು ಗೊತ್ತು ಈಗ ಐನೂರೈವತ್ತು ಮಾಡಿದ್ದಾರೆ ಅಂತೇಳಿ ಐನೂರೈವತ್ತೇ ಕೊಟ್ಟು ಬರ್ತಾನೆ. ಇವರು ಎಷ್ಟಾದರೂ ಬದಲಾವಣೆ ಮಾಡಲಿ, ಸರ್ಕಾರದಿಂದ ಇವ್ರಿಗೆ ಆದೇಶ ಸಿಕ್ಕಿದೆಯಾ? ಪ್ರಾಧಿಕಾರದಲ್ಲಿ ಇವರು ರೆಸಲ್ಯೂಷನ್ ಮಾಡಿರೋದಕ್ಕೆ ಏನಾರು ಮಾಧ್ಯಮಕ್ಕೆ ತಿಳಿಸಿದಾರಾ? ಸಾರ್ವಜನಿಕವಾಗಿ ಏನಾದರೂ ಇವರು ತಿಳಿಸಿ ಸಾವಿರ ರೂಪಾಯಿನೇ ಮಾಡಲಿ, ಪರ ವಿರೋಧ ಜನ ಅವತ್ತು ಮಾಡ್ತಾರೆ. ಅದು ಬಿಟ್ಟು ದಶಕಗಳಿಂದ ಇರ್ತಕ್ಕಂಥ ಸೇವೆಯನ್ನು ಕಡಿತಗೊಳಿಸೋದು ಎಷ್ಟು ಸರಿ? ಅದರಿಂದ ನಮಗೆ ಎಲ್ಲೋ ಒಂದು ರೀತಿ ಒಂದು ಕಡೆ ನಮಗೆ ಕಾಡ್ತದೆ. ಈ ಸರ್ಕಾರ ಎರಡು ವರ್ಷ ಆಯಿತು, ಇನ್ನೇನು ಇಪ್ಪತ್ತನೇ ತಾರೀಕು ಬಂದರೆ ಎರಡು ವರ್ಷ ತುಂಬುವಂಥ ಸಂದರ್ಭದಲ್ಲಿ ಆ ಗ್ಯಾರಂಟಿ ಯೋಜನೆಗಳ ಬರ್ ಏನು ಕೊಟ್ಟಿದ್ರು ಅದಕ್ಕೆ ಹಣ ಭರಿಸ್ಲಿಕ್ಕಾಗದೆ ಈ ರೀತಿ ಧಾರ್ಮಿಕವಾಗಿ ಸೂಚನೆ ಗೀಚನೆ ಕೊಟ್ಟಿದ್ದಾರಾ ಏನೋ ನಮಗೆ ಗೊತ್ತಿಲ್ಲ, ಅಧಿಕೃತವಾಗೋ ಅನಧಿಕೃತವಾಗಿ ಕೊಟ್ಟಿದ್ದಾರೋ ಅದನ್ನು ಅವ್ರ ಕಾರ್ಯದರ್ಶಿಗಳು ಸ್ಪಷ್ಟಪಡಿಸಬೇಕು. ಈ ಕೂಡಲೇ ಭಕ್ತರಿಗೆ ಅಲ್ಲಿ ಏನು ಸೇವಾ ದರದ ಪಟ್ಟಿ ಇದೆ, ಆ ಯಾರು ಯಾವ ಸೇವೆಯನ್ನು ಕೇಳ್ತಾರೆ ಅದು ರಶೀದಿ ಹಾಕೊಡೋ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಈ ಮೂಲಕ ಆಗ್ರಹಿಸ್ತೇನೆ. ಹಾಕಿದ್ದಾರೆ, ಹಾಕಿರತಕ್ಕಂಥ ದರದ ಪಟ್ಟಿಯಲ್ಲಿ ಇದು ಕೊಡಕ್ ಬರಲ್ಲ, ಅದು ಕೊಡಕ್ ಬರಲ್ಲ ಅಂದ್ರೆ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ನಾನು ಪ್ರತಿ ವಾರ ತಾಯಿಯ ಭಕ್ತ, ಪ್ರತಿ ಮಂಗಳವಾರ ತುಂಬಾ ವರ್ಷಗಳಿಂದ ಮಂಗಳವಾರ ಬೆಳಗಿನ ಅಭಿಷೇಕ ಬರೆಸಿ ಪೂಜೆ ಮಾಡಿಸಿ ಬರೋಂಥದ್ದು ನನಗೆ ಸಮಾಧಾನ. ವಾರದಲ್ಲಿ ಒಂದಿನ ತಾಯಿ ದರ್ಶನ ಮಾಡಿದ್ರೆ ನಮ್ಮ ಭಾವನೆ, ನಂದು ಹಿಂದೂ, ನಾನು ಹಿಂದೂ ಧಾರ್ಮಿಕ ಪದ್ಧತಿ ನನ್ನ ಭಾವನೆ. ನಮ್ಮ ನಾನು ಮತ್ತೆ ನನ್ನ ಶ್ರೀಮತಿಯವರು ಪ್ರತಿ ವಾರ ಹೋಗಿ ದರ್ಶನ ಮಾಡುವಂತ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದೀವಿ. ಈಗ ಇನ್ನೂರೈವತ್ತು ರೂಪಾಯಿ ಅಂದ್ರೆ ಒಂದು ತಿಂಗಳು ಒಂದು ಸಾವಿರ ರೂಪಾಯಿ ಬಡ್ಜೆಟ್ ಜಾಸ್ತಿ ಆಯಿತು. ವಾರದಲ್ಲಿ ಎರಡು ದಿನ ದರ್ಶನ ಮಾಡೋಂಥ ನೂರಾರು ಜನ, ಸಾವಿರಾರು ಜನ ಭಕ್ತರಿದ್ದಾರೆ. ಇವತ್ತು ಬೆಳಿಗ್ಗೆ ನೆನ್ನೆ ಬೆಳಿಗ್ಗೆ ಎಷ್ಟೋ ಜನ ಐನೂರೈವತ್ತು ರೂಪಾಯಿ ರಶೀದಿ ಹಾಕ್ಸ್ಲಿಕ್ಕೆ ಆಗದೇನೆ ಹಾಗೆ ಹೋಗಿದ್ದಾರೆ. ಇದಕ್ಕೆ ಯಾರು ಹೊಣೆ ಸರ್? ಈ ಹಿಂದೆಗಡೆ ಇನ್ನೂರ ಇಪ್ಪತ್ತಿತ್ತು ಏಕದಶ ವಾರಕ್ಕೆ. ಈಗ ಹತ್ತು, ಈಗ ಒಂದು ಏಳು ಎಂಟು ವರ್ಷ ಹಿಂದೆಗಡೆ ಬರೀ ನೂರ ಹತ್ತು ರೂಪಾಯಿ ಇತ್ತು. ಪಂಚಾಮೃತ ಅಭಿಷೇಕನೂ ಕಡಿಮೆ ಇತ್ತು. ಈಗೆಲ್ಲ ಜಾಸ್ತಿ ಪ್ರಾಧಿಕಾರ ರಚನೆ ಮಾಡೋದ್ರಿಂದ ಸರ್ಕಾರ ಏನೋ ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಡ್ಬೋದು ಅಂತೇಳಿ ಇನ್ನೂರ ಇಪ್ಪತ್ತಿರೋದು ಮುನ್ನೂರು ಮಾಡಿದಾಗ, ಮುನ್ನೂರು ಇರೋದು ಐನೂರ ಐವತ್ತು ಇರೋರು ಉಳ್ಳವರು ಮಾಡಿಸ್ತಾರೆ ಅಂತೇಳಿ ಅಲ್ಲಿ ಯಾರು ಪ್ರತಿ ವಾರ ಬರ್ತಕ್ಕಂಥ ಭಕ್ತರೆಲ್ಲರೂ ಮುನ್ನೂರು ರೂಪಾಯಿ ಎಂಬತ್ತು ರೂಪಾಯಿ ಏನೋ ಜನರಿಗೆ ಅನುಕೂಲ ಮಾಡಕ್ ಮಾಡಿರ್ಬೋದು ಸರ್ಕಾರ ಅಂತೇಳಿ ಯಾರು ವಿರೋಧ ಮಾಡಲಿಲ್ಲ. ಆದ್ರೆ ಈಗ ಏಕಾಏಕಿ ಅದನ್ನೇ ರದ್ದು ಮಾಡಿದ್ರೆ ಏನರ್ಥ? ಜೊತೆಗೆ ಈ ಪ್ರಾಧಿಕಾರ ರಚನೆ ಮಾಡಿದ್ರೆ ಜನರು ಒಳ್ಳೇದು ಮಾಡ್ಬೇಕು. ಈ ಈ ಬಿರು ಬೇಸ್ ಬಿಸಿಲಲ್ಲಿ ಭಕ್ತರು ಬರೀ ಕಾಲಲ್ಲಿ ದೇವಿ ದರ್ಶನ ಮಾಡಕ್ ಬರ್ತಾರೆ. ಅವ್ರಿಗೆ ಒಂದು ನೆಲ ಹಾಸು ಹಾಸಿಲ್ಲ, ಕಾಲು ಒಪ್ಪಳೆ ಬರುತ್ತೆ ನಡ್ಕೊಂಡು ಹೋದ್ರೆ ಬರೀ ಕಾಲಲ್ಲಿ. ಆ ಪರಿಸ್ಥಿತಿ ಇದೆ. ತಾವು ಬೇಕಾದ್ರೆ ಹೋಗಿ ನೋಡಿ. ಒಂದು ಅಟ್ಲೀಸ್ಟ್ ಒಂದು ನೆರಳು, ನೆರಳಿಗೆ ಒಂದು ವ್ಯವಸ್ಥೆ ಏನಾದ್ರೂ ಮಾಡ್ಬೇಕು. ಇಲ್ಲ ಓಡಾಡ ಭಕ್ತರಿಗೆ ಇದು ತೆಂಗಿಂದ ಒಂದು ನಾರೊಂದೊಂದು ಮ್ಯಾಟ್ ಬರುತ್ತಲ್ಲ, ಅದನ್ನಾದ್ರೂ ಹಾಕ್ಬೇಕು. ಚಪ್ಪಲಿ ಸ್ಟ್ಯಾಂಡ್ ಆಗ್ಲಿ, ಪಾರ್ಕಿಂಗ್ ಲಾಟ್ನಲ್ಲಾಗ್ಲಿ ಎಲ್ಲೂ ನೀರಿನ ಸಮರ್ಪಕವಾದ ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಮಾಡೋದ್ರ ಬಗ್ಗೆ ಗಮನ ಹರಿಸ್ಲಿ. ದೇವಿ ತಾಯಿ ಚಾಮುಂಡೇಶ್ವರಿಗೆ ಭಕ್ತರು ಕೋಟ್ಯಾಂತರ ರೂಪಾಯಿ ದುಡ್ಡು ಹರಿದು ಬರುತ್ತೆ, ಅದನ್ನ ಅಲ್ಲಿ ಉಪಯೋಗಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಇವರು ಅದು ಬಿಟ್ಟು ದಶಕಗಳಿಂದ ಇರ್ತಕ್ಕಂಥ ತಾಯಿ ಸೇವೆ ಮಾಡತಕ್ಕಂಥ ಇದನ್ನೆಲ್ಲ ಕಡಿತ ಮಾಡೋದು, ಅನಧಿಕೃತವಾಗಿ ಮಾಡೋದು ಅವ್ರಿಗೂ ಕೂಡ ಒಳ್ಳೇದಲ್ಲ. ತಾಯಿ ಚಾಮುಂಡೇಶ್ವರಿ ನೋಡ್ತಾ ಇರ್ತಾಳೆ. ಅಧಿಕಾರ ಶಾಶ್ವತ ಅಲ್ಲ. ತಾಯಿ ಸೇವೆ ಮಾಡ್ಲಿಕ್ಕೆ ಯಾವ ಜನ್ಮದ ಪುಣ್ಯನೋ, ತಾವು ಕಾರ್ಯದರ್ಶಿಗಳಾಗಿದ್ದೀರಾ, ತಾವು ನ್ಯಾಯಯುತ ಸಮ್ಮತವಾಗಿ ಜನರಿಗೆ ಸೇವೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ. ನಮ್ಮ ಮುಂದಿನ ಮಂಗಳವಾರ ಅನೇಕ ಭಕ್ತರು ರೆಗ್ಯುಲರ್ ಯಾರು ಬರ್ತಾರೆ ಅವರಿಗೆ ಮುನ್ನೂರು ರೂಪಾಯಿ ಏನು ಸೇವೆ ಇದೆ, ಪಂಚಾಮೃತ ಇದೆ, ಏನು ಸೇವೆ ಇದೆ, ಅರ್ಶಿಯನ್ನು ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಪರ ಸಂಘಟನೆಗಳಿಗೆ ಜೊತೆಗೂಡಿ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡ್ತೇವೆ. ಇದೇ ಸಂದರ್ಭದಲ್ಲಿ ಹಿಂದೂ ಪರ ಸಂಘಟನೆಗಳು, ಸಾಮಾಜಿಕ ಹೋರಾಟಗಾರರು ಈ ಬಗ್ಗೆ ಗಮ ಧ್ವನಿ ಎತ್ತಬೇಕು ಅಂತ ಮನವಿಯನ್ನ ಕೂಡ ಅವರೆಲ್ಲರಿಗೂ ಮಾಡ್ತೇವೆ.